ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೂರುವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಟೆನ್ಷನ್ ಫ್ರೆಂಡ್ಸ್, ಏನು ಅಂದರೆ ಪುನರ್ವುಗೆ ನೆನೆ ಎಲ್ಲ ಚೆನ್ನಾಗೇ ಇದ್ದ, ಎಲ್ಲ ಕಡಿಮೆ ಆಗಿತ್ತು, ಹುಷಾರಾಗಿತ್ತು. ಮತ್ತೆ ಇವತ್ತು ಬೆಳಗ್ಗೆ ಹತ್ತು ಗಂಟೆ ಹಂಗೆ ಫುಲ್ ಮತ್ತೆ ಜ್ವರ ಬಂದಿದೆ. ಬಂದೆ ಮಗನೇ. ಸೊ ಮತ್ತೆ ಏನು ಕೊಡಲಿ? ಏನಾದರೂ ಬೇಕಂತೆ ಅವನಿಗೆ. ಹಾಲು ಕಾಯಿಸ್ಕೊಡ್ಲಾ? ಸೊ ಹಾಗಾಗಿ ಅವನಿಗೆ ಸಿರಪ್ ಹಾಕಿ, ಅವನಿಗೇನಾದ್ರು ಹುಷಾರಿಲ್ಲ ಅಂದರೆ ಫ್ರೆಂಡ್ಸ್ ನನಗೆ ಏನು ಮಾಡೋಕ್ಕೂ ಮನಸ್ಸೇ ಇರಲ್ಲ, ಒಂಥರ ಬೇಜಾರು. ಸುಮ್ಮನೆ ಆಗ್ಬಿಟ್ಟೆ, ಏನು ವ್ಲಾಗು ಏನೂ ಮಾಡ್ಕೊಳ್ಳಿಲ್ಲ. ಸೊ ಹಾಗಾಗಿ ಇವಾಗ ಸ್ವಲ್ಪ ರಿಕವರಿ ಆಗಿದ್ದಾನೆ. ಏನು ಹಗ್ಲೆಲ್ಲ ಚೆನ್ನಾಗಿರ್ತಾನೆ, ಬೆಳಗಿನ ಜಾವ ಸ್ವಲ್ಪ ಜ್ವರ ಬರ್ತಿದೆ, ನೋಡಬೇಕು ಏನು ಮಾಡೋದು ಅಂತ. ಇವತ್ತು ಬೆಳಗ್ಗೆ ಜ್ವರ ಬಂದಿತ್ತು, ಈಗ ಮತ್ತೆ ಸಿರಪ್ ಹಾಕಿದ್ಮೇಲೆ ಬಿಟ್ಟಿದೆ. ಈಗ ನಾಲ್ಕು ಗಂಟೆ ಆಗಿದೆ, ಈ ನಾಲ್ಕು ಗಂಟೆವರೆಗೂ ಏನೂ ಇಲ್ಲ. ನೋಡೋಣ, ಮತ್ತೆ ಏನಾದರೂ ಜಾಸ್ತಿ ಆಗಿಬಿಟ್ರೆ ಇವತ್ತು ಸಂಜೆ ಹೋಗಿ ಒಂದು ಬ್ಲಡ್ ಚೆಕಪ್ ಮಾಡಿಸ್ತೀನಿ. ಆಗಿಲ್ಲ ಅಂದರೆ, ಬಂದಿಲ್ಲ ಜ್ವರ ಅಂದರೆ ಓಕೆ, ಬಂದರೆ ಒಂದ್ಸಲ ಹೋಗಿ ಚೆಕ್ ಮಾಡಿಸ್ಕೊಬರ್ತೀನಿ. ನೋಡಿ ಇಲ್ಲಿ ನಾನು ಕಣ್ಸುತ್ತ ಎಲ್ಲ ಹೆಂಗೆ ಕಪ್ಪಗಾಗಿದೆ ಅಂತ. ನನಗೆ ಅವ್ನಿಗೆ ಏನಾರು ಆಗ್ಬಿಟ್ರೆ ಸಾಕು, ಫುಲ್ ನನಗೆ ಬೇಜಾರು ಬೇಜಾರು. ಮುಖಕ್ಕೂ ಕೂಡ ಏನೂ ಹಚ್ಚಿಲ್ಲ. ನೋಡೋಣ, ಇವಾಗ ಒಂದು ಫೇಸ್ ಪ್ಯಾಕ್ ಆಗೋಣ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗೋಯ್ತು ಫೇಸ್ ಪ್ಯಾಕ್ ಎಲ್ಲ ಯೂಸ್ ಮಾಡಿ. ಅಕ್ಕಯ್ಯ ಬಂದಳು, ಆಮೇಲೆ ಬರೀ ಅದೇ ಆಗೋಯ್ತು. ಸೊ ಹಾಗಾಗಿ ಇವತ್ತು ತಲೆಗೂ ಕೂಡ ಎಣ್ಣೆ ಹಚ್ಚಬೇಕು, ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡಬೇಕು. ಏನು ಮಾಡ್ತೀನೋ ಗೊತ್ತಿಲ್ಲ. ಯಾಕೆ ಅಂದರೆ ಮಧ್ಯಾಹ್ನ ನೀರು ದೋಸೆ ಮಾಡೋಕ್ಕೆ ಅಂತ ಹೋಗಿ ಕಾಯಿ ತುರಿ ತುರಿದಿಟ್ಕೊಂಡಿರ್ತೀನಿ ನಾನು, ತೊಕ್ಕೊಳಕ್ಕೆ ಹೋಗಿ ಫುಲ್ ಎಲ್ಲ ಚೆಲ್ಲೋಯ್ತು. ಫ್ರಿಜ್ ಒಳಗಡೆಗೂ ಸ್ವಲ್ಪ ಚೆಲ್ಲೋಗ್ಬಿಟ್ಟಿದೆ, ಕ್ಲೀನ್ ಮಾಡಬೇಕು. ಅರ್ಜೆಂಟ್ ಅರ್ಜೆಂಟಲ್ಲಿ ಪುನರ್ವಿಗೆ ಹಾಕ್ಕೊಡ್ಬೇಕು, ದೋಸೆ ತಿನ್ನಿಸ್ಬಿಟ್ಟು ಸಿರಪ್ ಹಾಕಿ ಮಲಗ್ಸೋಣ ಅಂತ ಹೇಳ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಾಗಿ ತೊಗೊಳಕ್ಕೆ ಹೋಗಿ ಚೆಲ್ಲೋಯ್ತು. ಸೊ ನೆಕ್ಸ್ಟು ಏನಾದರೂ ಬೇಕಂತೆ ನನ್ನ ಮಗುಗೆ ಅಂಗಡಿಗೆ ಹೋಗಿ ಬರಬೇಕು, ಬೂಸ್ಟ್ ತಂದು ತಂದು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ಸೊ ಫೇಸ್ ಪ್ಯಾಕಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಆಲೋವೆರಾ ತೊಗೊಂಡಿದ್ದೀನಿ ನಾನು, ಡೈರೆಕ್ಟ್ ಆಲೋವೆರಾ ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಅವೈಲೇಬಲ್ ಇರುತ್ತೋ ಅದನ್ನು ತೊಗೊಳ್ಳಿ. ಮೆಡಿಕಲಲ್ಲಿ ಸಿಗುತ್ತಲ್ಲ ಅದಾದರೂ ಓಕೆನೇ, ಬಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಕೆಲವೊಬ್ಬರಿಗೆ ಆಲೋವೆರಾ ಅಡ್ಜಸ್ಟ್ ಆಗೋದಿಲ್ಲ. ಈಗ ಅದಕ್ಕೆ ಎಷ್ಟು ಬೇಕಷ್ಟು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಅಷ್ಟೇ ಕ್ವಾಂಟಿಟಿ ಇಷ್ಟೇ ಕ್ವಾಂಟಿಟಿ ಅಂತ ಏನಿಲ್ಲ, ನಿಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಅಂದರೆ ಕೆಲವೊಬ್ಬರಿಗೆ ಆಲೋವೆರಾ ಆಗೋದಿಲ್ಲ ಅಂತ ನೋಡಿ ಹಚ್ಕೊಳ್ಳಿ.
ಸೊ ಒಂಥರ ಜೆಲ್ಲಿ ಟೈಪ್ ಆಗಿದೆ ಫ್ರೆಂಡ್ಸ್ ಇದು.
ನೋಡೇ ಇರ್ಲಿಲ್ವಾ ಫ್ರೆಂಡ್ಸ್? soppu ತಗೊಂಡೆ ಇಲ್ಲಿ ಬಂದರ ಹತ್ರ. soppu ರೈಟ್ ಕೇಳಕ್ ತಲೆ ತಿರ್ಗಿ ಹೋತತ್ಲ ನನಗೆ. ಒಂದ್ ಕಟ್ ಸಾಂಬಾರ್ soppu, ಒಂದ್ ಕಟ್ ಸಬ್ಸಿಗೆ soppu ಎಂಬತ್ತು ರೂಪಾಯಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಸೊ ಫೇಸ್ ಪ್ಯಾಕ್ ಒಣಗೋಷ್ಟ್ರೊಳಗೆ ಈ soppu ಬಿಡಿಸ್ಕೊಬಿಡ್ತೀನಿ. soppu ಬಿಡಿಸಿಟ್ಕೊಂಡ್ರೆ ಸರಿ ಹೋಗುತ್ತೆ. ಮತ್ತೆ ವಿಡಿಯೋ ನಾಳೆದು ಎಡಿಟಿಂಗ್ ಮಾಡ್ಕೋತೀನಿ, ಯಾಕೆಂದ್ರೆ ನಾಳೆ ಶನಿವಾರ ಅಲ್ವಾ, ಪುನಿ ಇರ್ತಾರೆ, ನಂಗೆ ಎಡಿಟಿಂಗ್ ಮಾಡ್ಕೊಳಕ್. ಸೊ soppu ಬಿಡ್ಸಾದ್ಮೇಲೆ ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ಟು ಎಡಿಟಿಂಗ್ ಇದೆ, ಎಡಿಟಿಂಗ್ ಮುಗಿಸ್ಕೊತೀನಿ. ಏಕೆಂದ್ರೆ ಪುನಿ ನಾಳೆ ಶನಿವಾರ ಅಲ್ವಾ, ಇರ್ತಾರೆ ಅವರು, ಎಲ್ಲೂ ಹೋಗೋದಿಲ್ಲ. ಅವ್ರಿದ್ರೆ ನನಗೆ ಎಡಿಟಿಂಗ್ ಮಾಡೋಕ್ಕೆ ಒಂಥರ ಆಗುತ್ತೆ. ಸೊ ಹಂಗಾಗಿ ಇವತ್ತು ಈಗ soppu ಸೋಸ್ಕೊಂಡ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವತ್ತು ಎಡಿಟಿಂಗ್ ಮುಗಿಸ್ಕೊತೀನಿ. ನಾಳೆ ಅಪ್ಲೋಡ್ ಮಾಡೋಕೆ ಸರಿ ಹೋಗುತ್ತೆ. ನಾಳೆ ನಾಡಿದ್ದು ಎರಡು ದಿನದ ನಾನು ವಿಡಿಯೋ ಅಪ್ಲೋ ಎಡಿಟಿಂಗ್ ಮಾಡ್ಕೋಬೇಕು. ಮಾಡ್ಕೊಂಡು ಇಟ್ಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಾಂದ್ರೆ ಶನಿವಾರ ಭಾನುವಾರ ಬರೀ ಅದು ಮಿಸ್. ಈಗ ಒಂದು ವಾರ ಬೇರೆ ಅವ್ರು ಫೋನ್ ತಗೊಂಡೋಗಿದ್ರು ಅಂತ ಮಿಸ್ ಆಗಿದೆ. ಏನು ಏನದು ತೋರ್ಸು ತೋರ್ಸು ಕಂದಮ್ಮ, ನಾನೇನೇ ಮಾಡೋದು ತೋರ್ಸು. ಹೌದಾ? ಸೊ ಹಂಗಾಗಿ ಮಿಸ್ ಆಗಿದೆ.
ಅಮ್ಮ, ನೀನ್ ಮಾತಾಡ್ಬೇಡ, ನಾನ್ ಮಾತಾಡ್ತೀನಿ.
ಹಂಗಾಗಿ ಇಲ್ಲಿ ಬಂದು ಮಾತಾಡು. ಇಲ್ಲಿ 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 ಬಾ, ಇಲ್ಲಿ ಬಾ, ತೋರ್ಸಕ್ ಗೊತ್ತಾಗುತ್ತೆ. ಇಲ್ಲಿ ಬಾ, ನನ್ನ ಹತ್ರ ಬಾ, ಇಲ್ಲಿ ಕುತ್ಕೋ, ಇಲ್ಲಿ ಕುತ್ಕೋ, ಕಾಣತ್ತೆ. ಏನ್ ಹೇಳು ನೋಡ್, ಬಾ ಇಲ್ಲಿ ಬಾ. ನೋಡಿ ಫ್ರೆಂಡ್ಸ್, ಕುತ್ಕೊಂಡ್ ಮಾತಾಡು, ಕುತ್ಕೊಂಡ್ ಮಾತಾಡು. ಹೇಳು ಅದೇನು ಹಂಗಂದ್ರೆ?
ಅಮ್ಮ, ಬೆಟ್ಟಕ್ಕಲ್ಲಿ ಮೀನಿದೆ ಅಂತ ಹೇಳು.
ಹಾ, ಫಿಶ್
ಬೆಟ್ಟಕ್ಕಲ್ಲಿ ಮೀನಿದೆ ಅಂತ ಹೇಳು.
ಫಿಶ್ ಟ್ಯಾಂಕ್ ಅಲ್ಲಿ ಮೀನಿದೆ ಫ್ರೆಂಡ್ಸ್. ಸ್ವಲ್ಪ ಹುಷಾರಾಗಿದ್ದಾನೆ ಪುನರ್ವು, ಪರವಾಗಿಲ್ಲ. ಬಟ್ ಬೆಳಗ್ಗೆ ಯಾಕೋ ಸ್ವಲ್ಪ ಲೈಟಾಗಿ ಜ್ವರ ಇತ್ತು, ಹಂಗಾಗಿ ಸಿರಪ್ ಹಾಕಿದೀನಿ.
ಅಮ್ಮ, ಮಗನು
ಈಗ ಹ್ಮ್ ಮಗ ನನ್ ಮಗುಗೆ ಯಾಕೋ ಸ್ವಲ್ಪ ಲೈಟಾಗಿ ಇದಾಗಿತ್ತು. ಸೊ ನೋಡ್ತೀನಿ ಇವಾಗ ಏನಾದ್ರೂ ಬಂದ್ರೆ, ಈಗ ಸಂಜೆ ಎಂಟು ಗಂಟೆ ಒಂಬತ್ತು ಗಂಟೆ ಅಷ್ಟ್ರೊಳಗೆ ಬಂದ್ರೆ ಒಂದ್ಸಲ ಹೋಗಿ ನೋಡೋಣ. ಬ್ಲಡ್ ಚೆಕಪ್ ಮಾಡ್ತೀವಿ ಅಂದ್ರೆ ಮಾಡಿಸ್ಕೊ ಬರ್ತೀನಿ. ಆ ಯಾಕೆಂದ್ರೆ ಮೊನ್ನೆ ನಿನ್ನೆ ಬೆಳಗ್ಗೆ ಬಂದಿದ್ದು ಜ್ವರ ಅಲ್ಲ, ಹ್ಮ್ ನಿನ್ನೆ ಬೆಳಗ್ಗೆ ಮತ್ತೆ ಇವಾಗ ಬಂದಿದಾವೆ. ನೋಡೋಣ, ಯಾಕೋ ಬಿಟ್ಟು ಬಂದಿದಾವ, ಬಿಟ್ಟು ಬಿಟ್ಟು ಬರ್ತಿದಾವಲ್ಲ, ನೋಡೋಣ ಏನಂತಾರೆ ಅಂತ.
ನೀರ್ ಟ್ಯಾಂಕು ಓಪನ್ ಆಗಿದೆ.
ನಾನಂತೂ ಫ್ರೆಂಡ್ಸ್ ಇಂಥದ್ದು ಮಾಡಿಲ್ಲ ಅನ್ನಂಗಿಲ್ಲ.
ನೀರ್ ಟ್ಯಾಂಕ್.
ಟೈಮ್ ಟು ಟೈಮ್ ಸಿರಪ್ಗಳು ಹಾಕಿದ್ದೀನಿ, ಕಿವಿ ಫ್ರೂಟ್ಸ್ ತಿನ್ಸಿದ್ದೀನಿ, ಮತ್ತೆ ಪಪ್ಪಾಯ ತಿನ್ಸಿದ್ದೀನಿ, ನೀಟಾಗಿ ನೋಡ್ಕೋತೀನಿ. ಆದ್ರೂ ಯಾಕೆ ಹಿಂಗಾಗುತ್ತೋ ಗೊತ್ತಿಲ್ಲ. ಆ ಇದೆಂತದ್ದು ನಾಟಿ ಸೊಪ್ಪನ್ ಹ್ಮ್ ನಾಟಿ soppu ಅಂತ ಕೊಟ್ಟಿದ್ದಾರೆ.
ಅಮ್ಮ, ಮೀನ್ ಒಳಗ್
ಕಡ್ಡಿ ನೋಡಿ ಮುರ್ಗಿಯೋಕೆ ಬರಲ್ಲ. ಹ್ಮ್ ಹಂಗ್ ಬಲ್ತಿತ್ತು. ಹ್ಮ್ ಹೇಳ್ಕಂದ.
ಆ ಮೀನು ಒಳಗ್ ಬಂದಿದೆ ಫ್ರೆಂಡ್ಸ್.
ಮೀನು ಒಳಗ್ ಬಂದಿದೆ ಫ್ರೆಂಡ್ಸ್. ನನ್ ಮಗ ವ್ಲಾಗರ್ ಆಗ್ತಾನೆ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ, ನಿಜವಾಗ್ಲೂ ಫ್ರೆಂಡ್ಸ್ ಡಾಕ್ಟರ್ ಬ್ರೋ ಆಗ್ತಾನ ಅಂತ. ನನ್ ನನ್ ಮಗ ಎಷ್ಟ್ ಚೆನ್ನಾಗಿ ನಾನು ಹೇಳ್ಕೊಟ್ಟಿದ್ದೆಲ್ಲ ಹೇಳ್ತಾ ಹೇಳ್ಕೊಟ್ಟಿದ್ದಕ್ಕಿಂತ ನೋಡಿ ಕಲ್ತಿದ್ದೆ ನಾನು ತುಂಬಾ ಅಲ್ವಾ?
ಅಮ್ಮ ಅಮ್ಮ, ನಾನು ಡಾಕ್ಲನ್ನ ಹಾಕ್ತೀನಿ.
ಹ್ಮ್ ಹಾ ಡಾಕ್ಟರ್ ಆಗ್ತಾನೆ ನನ್ ಮಗ ಮುಂದೆ. ಆ ನೋಡಿ
ಅವಾಗ ರೋಬೋಟ್ ನಾಯಿಗಳೆಲ್ಲ ನೋಡ್ಬೋದು.
ರೋಬೋಟ್ ನಾಯಿಗಳೆಲ್ಲ ಮಾಡ್ತಾನೆ ಮುಂದೆ ಫ್ಯೂಚರ್ ಅಲ್ಲಿ ನನ್ ಮಗ ಅಲ್ವಾ ಕಂದ? ದೊಡ್ಡವನಾದಾಗ ರೋಬೋಟ್ ನಾಯಿ ಎಲ್ಲ ಮಾಡ್ತಾನೆ.
ಡಾಕ್ಟರ್ನ ಯಾರ್ ಮಾಡ್ತಾನೆ ಅಂತ ನಿಮಗೆ ಗೊತ್ತಾ?
ನಿಮಗ್ ಗೊತ್ತು
ರೋಬೋಟ್ ನಾಯಿ ಎಲ್ಲ ಮಾಡ್ತಾನೆ.
ರೋಬೋಟ್ ನಾಯಿ ಫಿಶ್ ಎಲ್ಲ ಮಾಡ್ತಾನೆ. ನಿಮ್ಗೆ ಹೇಳ್ತಿರೋದು ಫ್ರೆಂಡ್ಸ್ ಅವನು. ಸೊ ನಾನು ಹೇಳಿದ್ರೆ ಅವನ ನಾನೇನ್ ಯಾವ್ದನ್ನು ಕೆಲವೊಂದು ಫಸ್ಟ್ ಫಸ್ಟಿಗೆ ಬೆಂಗಳೂರಿಗೆ ಬಂದಾಗ ಹೊಸ್ತ್ರಲ್ಲಿ ಹೇಳ್ಕೊಡುವೆ ಆಯ್ ಮಾಡು ಅಂತ.
ಅಮ್ಮ, ಮೀನ್ ಜನ್ ಮೀನು ಜಂಪ್ ಮಾಡುತ್ತೆ.
ಹ್ಮ್ ಜಂಪ್ ಮಾಡುತ್ತೆ ಫ್ರೆಂಡ್ಸ್. ಈಗೀಗ ನಾನು ಏನು ಹೇಳ್ಕೊಡಲ್ಲ, ಅವನೇ ಅವನೇ ಅವನಾಗ ಅವನೇ ತಿಳ್ಕೊಂಡು ಮಾತಾಡ್ತಾನೆ.
ಹಂಗೆ.
ಬಟ್ ನೋಡಿ ಆಕ್ಟಿವ್ ಆಗಿದ್ದಾನೆ, ಬಟ್ ಸಂಜೆ ಏನಾಗುತ್ತೋ ಗೊತ್ತಿಲ್ಲ. ಆ ನಾನು ಹೇಳ್ಕೊಟ್ಟಿದ್ದೆಲ್ಲ ಹೇಳೋದು ಕೇಳೋದು ತುಂಬಾ ಒಳ್ಳೆಯವನು ನನ್ ಮಗ ಅಲ್ವಾ ಕಂದ?
ಹ್ಞೂ ಅಮ್ಮ, ನಿಮ್ಮ ಮಾತ ಕೇಳ್ತೀನಿ.
ನನ್ ಮಾತೇ ಕೇಳ್ತಾನೆ ಫ್ರೆಂಡ್ಸ್ ಅವನು.
ಈಗ ಫೇಸ್ ಪ್ಯಾಕು ಕಂಪ್ಲೀಟಾಗಿ ಡ್ರೈ ಆಗಿದೆ, ನೋಡ್ತಾ ಇರ್ಬೋದು ಎಷ್ಟು ಇದಾಗಿದೆ ಅಂದರೆ ಫುಲ್ಲು ತಿಕ್ಕಾಗಿ ಮೂಗು ಅಲ್ಲಾಡಿಸಿದ್ರೆ ಫುಲ್ ಫೇಸೇ ಅಲ್ಲಾಡ್ತಿದೆ, ಅಷ್ಟು ಡ್ರೈ ಆಗಿದೆ. ಈಗ ವಾಶ್ ಮಾಡಿಕೊಂಡೆ.
ತೊಳಿಲಿಲ್ಲ ಫ್ರೆಂಡ್ಸ್, ಹಂಗೆ ಬಂದೆ, ಬರೀ ಮುಖ ತೊಳ್ಕೊಂಬಂದೆ. ಸೊ ಮುಖಕ್ಕೇನು ಹಚ್ಚಿಲ್ಲ ಫ್ರೆಂಡ್ಸ್, ಯಾಕೆಂದ್ರೆ ಫೇಸ್ ಪ್ಯಾಕ್ ಹಾಕಿರ್ತೀನಲ್ಲ, ಸೊ ಅದು ಸುಮ್ಮನೆ ಕೆಮಿಕಲ್ ಸೋಪ್ ಹಾಕಿ ಯೂಸ್ ಮಾಡಿದ್ರೆ ಹೋಯ್ತು ಅಂತ ಇವತ್ತೊಂದಿನ ಹಂಗೆ ತೊಳೆದೆ.
ಇದನ್ನ ಇದನ್ನ ಇಟ್ವಲ್ಲಮ್ಮ, ಇದನ್ನ ಇಟ್ವಾ.
ಹೆಂಗ್ ಬಂದಿದೆ ನೋಡಿ ರಿಸಲ್ಟ್.
ಜೋಶಲ್ಲಿ ಹೇಳ್ತಿದ್ದೆ, ಎಲ್ಲಿ ಅಂಗಡಿಗೆ ಹೋಗೋಣ ಬಾ ಅಂದ ತಕ್ಷಣನೇ ಏನಕ್ಕೆ ಅನ್ಕಂಡೆ?
ಅಮ್ಮ ಸಿರಪ್ನ ಬೆಳಗ್ಗೆ ಕುಡಿತೀನಿ, ಇವಾಗ ಕುಡಿಯೋದು ಬೇಡ.
ಹ್ಞೂ ಹ್ಞೂ ಯಾಕೆ?
ಅಮ್ಮ ಕುಡಿದ್ರೆ ಆಟೋಮೆಟಿಕ್ ಆಗುತ್ತೆ.
ಹ್ಞೂ ಆಟೋಮೆಟಿಕ್ ಆಗುತ್ತಾ?
ಹ್ಮ್
ಅಯ್ಯೋ, ಆಟೋಮೆಟಿಕ್ ಆಗುತ್ತಂತಲ್ಲಪ್ಪ.
ಹ್ಮ್
ಮತ್ತೀಗ ಏನು ಮಾಡೋದು?
ಬೆಲ್ಕಲ್ಲ ಮಾತ್ರ ಸಿರಪ್ನ ಕುಡಿಬೇಕು.
ಹೌದಾ?
ಬಾ ಅಮ್ಮ, ಮೆಡಿಕಲಿಗೆ ಹೋಗೋಣ.
ಮೆಡಿಕಲ್ಲಿಗೆ ಹೋಗೋಣ.
ಅಮ್ಮ ಅಮ್ಮ ಬೆಳಗ್ಗೆ ಕುಡಿಬೇಕು, ಆಟೋಮೆಟಿಕ್ ಆಗುತ್ತೆ, ಆಟೋಮೆಟಿಕ್ ಆಗುತ್ತೆ ಅಂತ ಹೇಳಿದ್ನಲ್ಲ ಈಗೇನು
ಈಗಿನ ಹೇಳಿನಲ್ಲ, ಈಗಿನ ಆಟೋಮೆಟಿಕ್ ಆಗುತ್ತೆ ಅಂತ ಈಗಿನ ಹೇಳಿದಲ್ಲ.
ಆಟೋಮೆಟಿಕ್ ಆಗುತ್ತೆ.
ಫ್ರೆಂಡ್ಸ್, ಅಂಗಡಿಗೆ ಹೋಗೋಣ ಬಾ ಅಂದ ತಕ್ಷಣ ನನ್ನ ಮಗ ಎತ್ತು ಹಿಂಗೆ ಒಂದೇ ಕಾಲಲ್ಲಿ ನೆಗ್ದ. ಆದರೆ ಎಲ್ಲಿಗಮ್ಮ ಅಂತ ಕೇ ಯಾಕಮ್ಮ ಅಂತ ಕೇಳ್ದೆ, ಸಿರಪ್ ತರಕ್ಕೆ ಅಂದ್ಕೊಂಡೆ, ಫುಲ್ ಆಫ್ ಮೀಟ್ರು.
ಅಮ್ಮ
ನೋಡ್ತಾ ನೋಡ್ತಾ ಮತ್ತೆ ಮಗುಗೆ ಜ್ವರ ಸ್ಟಾರ್ಟ್ ಆಗಿದೆ. ಸೊ ಅವ್ರು ಹೇಳಿದರು, ಪ್ಯಾನಿಕ್ ಆಗಿಬಿಡಿ, ಜಾಸ್ತಿ ಜ್ವರ ಬಂದರೆ ತಣ್ಣೀರು ಬಟ್ಟೆಯಿಂದ ಒದಿಸ್ಬಿಡಿ, ಆಗಲಿಲ್ಲ ಅಂದರೆ ಕೊನೆ ಪಕ್ಷ ಬಕೀಟಾಗೆ ನಿಲ್ಲಿಸ್ಬಿಡಿ, ತೊಂದರೆ ಇಲ್ಲ. ಶೀತ ಕೆಡ್ ಶೀತ ಕೆಮ್ಮಾದರೆ ಕಂಟ್ರೋಲ್ ಮಾಡ್ಬೋದು, ಬಟ್ ಜ್ವರನ ಹಂಗೆ ಮಾಡೋಕ್ಕಾಗೋದಿಲ್ಲ. ಸೊ ನೆತ್ತಿಗೆಲ್ಲ ನೀರು ತಟ್ಟಿ ಅಂತ ಹೇಳಿದ್ರು. ಬಟ್ ನೆತ್ತಿಗೆಲ್ಲ ನಾನೇನು ತಟ್ಟಲಿಲ್ಲ, ಮೈಯನ್ನು ಒದ್ದೆ ಬಟ್ಟೆ ಮಾಡ್ಕೊಂಡು ಒರೆಸ್ತಾ ಇದ್ದೀನಿ. ಅವರು ಫುಲ್ ನಲ್ಲಿ ಆನ್ ಮಾಡಿ ಕೂರಿಸಿದ್ರು ತೊಂದರೆ ಇಲ್ಲ ಅಂತ ಎಲ್ಲ ಹೇಳಿದರು ಡಾಕ್ಟ್ರು. ಆ ಥರ ಆದಾಗ ಪ್ಯಾನಿಕ್ ಆಗಬೇಡ ಅಂತ ಎಲ್ಲ ನನಗೆ ಹೇಳಿದರು. ಅಂದರೆ ತುಂಬ ನಾನು ಅಲ್ಲಿ ಹೋದಾಗ ತುಂಬ ನರ್ವಸ್ಸಾಗಿ ಹೇಳ್ತಾ ಇರ್ತೀನಲ್ಲ, ಅದಕ್ಕೆ ಅವ್ರು ಹೇಳಿದ್ರು ಏನಾಗೋದಿಲ್ಲ, ಕೂಲಾಗಿ ಹ್ಯಾಂಡ್ಲ್ ಮಾಡಿ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ನಾನು ಒದ್ದೆ ಬಟ್ಟೆ ಮೈ ಮಾ ಒರೆಸಿ ಒಂದು ಲೂಸನ್ನ ಶರ್ಟ್ ಹಾಕಿ ಇವಾಗ ನೋಡೋಣ, ದೃಷ್ಟಿ ತೆಗೆಯೋಣ, ದೃಷ್ಟಿ ಏನಾದರೂ ಆಗಿರ್ಬೋದಾ ಅಂತ ಹೇಳಿ ತೆಗಿತಾ ಇದ್ದೀನಿ. ಅವನಿಗೆ ಚಿಕ್ಕ ಮಗುವಿನಿಂದನೂ ಅಷ್ಟೇ ಅವ್ರ ಅಜ್ಜಿ ತೆಗಿಯೋರು. ಬಟ್ ನಾನು ಬೆಂಗಳೂರಿಗೆ ಬಂದಮೇಲೆ ಉಪ್ಪು ಮತ್ತು ಸಾಸಿವೆನ ನಿವಳಿಸ್ಬಿಟ್ಟು ಒಂದು ಬಾಣಲಿ ಕಾಯಕ್ಕಿಟ್ಟು ಅದಕ್ಕೆ ಹಾಕಿ ದೃಷ್ಟಿ ತೆಗಿತಾ ಇದ್ದೆ. ಇವತ್ತು ಯಾಕೋ ಜಾಸ್ತಿ ಅವನಿಗೆ ಯಾಕೋ ಬಿಟ್ಟು ಬಿಟ್ಟು ಜ್ವರ ಬರ್ತಾನೆ ಇದೆಯಲ್ಲ, ಹಂಗಾಗಿ ಮೂರು ಕಣ್ಣಿನ ಚಿಪ್ ತಗೊಂಡು ನೀವುಳಿಸ್ಬಿಟ್ಟು ಅದನ್ನು ಸ್ಟವ್ ಮೇಲೆ ಇಟ್ಟು ಬೇಯಿಸಿ ಅದನ್ನು ಕೆಂಡ ಮಾಡಿ ಈ ಥರ ಅದಕ್ಕೆ ಹಾಕ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ನನಗೆ ಕ್ಲಾಸಲ್ಲಿ ಬರ್ತಿದ್ದೆ. ನಾನು ಅಮ್ಮಂಗೆ ಹೇಳಿನಿ, ಅಮ್ಮ ಒಳಗಡೆ ಇರುತ್ತೆ, ಮೀಟ್ ಮಾಡಿ ನಾನು ಇರ್ತೀನಿ, ಇಲ್ಲೇ ಕುತ್ಕೊಂಡಿರ್ತೀನಿ.
ಈ ಕಡೆ ಬಾರೋ ಪುನಃ, ಈ ಕಡೆ ಬಾ.
ಅದು ಈಗ ಅದು ಅಮ್ಮ ಉಪ್ಪು ಕೊಡು, ಉಪ್ಪ.
ಅವು ತಿನ್ಬಾರ್ದು, ಕೆಂಡ ಹಾಕತ್ತವ.
ಅಮ್ಮ ನನಗೆ ನನಗೆ ಒದ್ದಲ್ಲಮ್ಮ.
ಹ್ಮ್ ಸುಮ್ಮನಿರು ಮಗ್ನೆ,
ನಾನು ತತ್ತ ತುತ್ತು ಒಳಗಡೆ ಬಿಟ್ಟಿದ್ವಾ.
ನೀನ್ ಸುಮ್ಮನಿರೋ, ನೀನ್ ದೂರ ಸುಮ್ಮನೆ ಇರ. ಈ ಕಡೆ ತಿರ್ಗಾ. ಸರಿ ಸುಮ್ಮನಿರು ದೇವ್ರ, ನಾನು ವಾದ್ನೆ ಕಲ್ ವಾದೆ ತಿನ್ಬೇಡ, ಈ ಕಡೆ ತಿರ್ಗಾ.
ಅಯ್ಯೋ ಅಮ್ಮ, ನಾನಲ್ಲ ನೀನು. ಹೌದು.
ಸುಮ್ಮನೆ ಇರವ, ಸುಮ್ಮನೆ ಇರ್ತೀಯ ಒಂದ್ ನಿಮಿಷ.
ಯಾಕಮ್ಮ ಆಳ್ತಿ ಮಾಡ್ತಿದೀಯಾ? ಏನೋ ಹೋಗ್ತಿಲ್ಲ, ಒಂದ್ ಬೇಗ ನೋಡು. ನನ್ನ ಕೈಕೊಂಬಂತಂದ್ರೆ ಅಮ್ಮ ನಿಂಗೆ
ಏ ತಿರ್ಗಾ ಬಾಯ್ಲೆ, ತಡಿದ್ ಬಾಯ್ಲೆ, ಪರ್ಕೆ ನಿಲ್ಲಿಸ್ತೀನಿ ಬಾಯ್ಲೆ, ನಿನ್ ಕೈಲೆ ಪರ್ಕೆ ತರ್ತೀನಿ.
ಹಾ,
ಏ ಚಿನ್ನು ಇಲ್ಲಿ ಬಾರೋ, ಕುತ್ಕೊಳ್ಳೋ.
ಏನ್ ಮಾಡ್ತಿದೀಯಾ?
ಎಲ್ಲ ಹ್ಮ್ ನಡಿ.
ಯಾಕೋ ಗ್ರಾಚಾರನೇ ಸರಿ ಇಲ್ಲ ಅಂತ ಹೇಳ್ತಾರಲ್ಲ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಯಾಕೋ ಪುನರ್ವ್ಗೆ ಮತ್ತೆ ಮತ್ತೆ ಜ್ವರ ಬರ್ತಾನೆ ಇದೆ. ಇನ್ನು ಕಾಯಲ್ಲ ನಾನು, ನಾಳೆ ಬೆಳಗ್ಗೆ ಹೋಗ್ಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸ್ತೀನಿ. ಸೊ ಅವನ ಇದರಲ್ಲಿ ನಾನೇನು ಅಡುಗೆನೇ ಮಾಡಿರಲಿಲ್ಲ, ಹಂಗಾಗಿ ಚಟ್ನಿ ಮಾಡಿಬಿಟ್ಟು ಅನ್ನ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ನೋಡೋಣ, ಚಟ್ನಿನ ಕಾಯಿ ಬಜ್ಜಿನ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ಇವಾಗ ಅನ್ನಕ್ಕೆ ಇಡ್ತಾ ಇದ್ದೀನಿ. ಮುದ್ದೆ ಆಮೇಲೆ ಮಾಡ್ಕೊಳ್ಳೋಣ, ಫಸ್ಟು ಚಟ್ನಿಗೆ ಹಾಕ್ಕೊಂಬಿಡೋಣ ಅಂತೇಳಿ ಚಟ್ನಿಗೆಲ್ಲ ಹುರ್ಕೊಂಡು ಹಾಕ್ಕೊಂಡಿದ್ನಲ್ಲ ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ ತುಂಬ ಜನ.
ನ್ಯೂ ವ್ಯೂವರ್ಸ್ ತುಂಬ ಜನ ಇದ್ದಾರೆ, ಬಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you.